ಈ ರಾಜ್ಯದ ಎಲ್ಲ ರೈತರಿಗೆ ಮಾಡುವ ನಮಸ್ಕಾರಗಳು ನಮ್ಮ ಎದುರುಗಡೆ ನೀರಿಯ ಕೊರತೆ ಅನ್ನೋ ಸಮಸ್ಯೆ ಹಲವಾರು ಕಡೆ ಚರ್ಚೆ ಆಗ್ತಾ ಇದೆ ನನ್ನ ಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡಿ ಕೇಂದ್ರದ ಫರ್ಟಿಲೈಸರ್ಸ್ ಮಿನಿಸ್ಟ್ರಿ ನಡ್ಡಾ ಅವರಿಗೆ ಒಂದು ಪತ್ರ ಸ್ಪರ್ಧಿಸಿ ಸೊ ನಾವು ಪತ್ರ ಬರೆದಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಇವತ್ತಿಗೆ ಏನು ಸಪ್ಲೈ ಮಾಡಬೇಕಾಗಿತ್ತು ಆರು ಲಕ್ಷದ ಎಂಬತ್ತ ಎರಡು ಸಾವಿರದ ಐನೂರು ಮೆಟ್ರಿಕ್ ಟನ್ನು ನಮಗೆ ಅಲೋಕೇಶನ್ ಅದರಲ್ಲಿ ಐದು ಲಕ್ಷದ ಇಪ್ಪತ್ತಾರು ಸಾವಿರದ ಎಂಟುನೂರ ಹದಿನೇಳು ಮೆಟ್ರಿಕ್ ಟನ್ ಸಪ್ಲೈ ಆಗಿದೆ ಇನ್ನೂ ಒಂದು ಲಕ್ಷದ ಐವತ್ತು ಸಾವಿರ ಸಪ್ಲೈ ಈ ಎಂಟು ಒಳಗಡೆ ಆಗಬೇಕು ಬಹುಶಃ ರೈತರಿಗೆ ನಾನು ವಿನಂತಿ ಮಾಡ್ತೀನಿ ನಿಮ್ಗೆ ಏನು ಟೈಮ್ ಟು ಟೈಮ್ ಬೇಕಾಗುತ್ತೆ ನಾವು ಕೇಂದ್ರದಲ್ಲೂ ತರಿಸಿ ಅಥವಾ ಎಲ್ಲಿ ಜಾಸ್ತಿ ಇದೆ ಅದನ್ನು ತಗೊಂಡು ಸೊ ನಿಮ್ಗೆ ಏನು ಬೇಕು ಅದನ್ನು ಮಾಡೋದಕ್ಕೆ ನಾವು ತಯಾರಿದ್ದೀವಿ ಎರಡು ದಿವಸ ನಿಮಗೆ ಕಾಯಬೇಕಾಗುತ್ತೆ ದಯವಿಟ್ಟು ಆದಷ್ಟು ನಿಮಗೆ ನಿರಂತರವಾಗಿ ಸಂಪರ್ಕದಲ್ಲಿ ಸ್ಪಂದಿಸ್ತೀವಿ ನಮ್ಮ ಶಕ್ತಿ ಮೀರಿ ನಮ್ಮ ಸರ್ಕಾರ ನಿಮಗೆ ಫರ್ಟಿಲೈಸರ್ಸ್ ರಸಗೊಬ್ಬರಗಳನ್ನ ಸಪ್ಲೈ ಮಾಡ್ತೀವಿ ದಯಮಾಡಿ ಎಲ್ಲರೂ ಸಹ ಯಾವುದೇ ಥರದ ಗಲಾಟೆಗೆ ಒತ್ತಡಕ್ಕೆ ಅಥವಾ ಕ್ಯೂ ನಿಂತು ಕೇಳತಕ್ಕಂಥದ್ದಕ್ಕೆ ಬೇಡ ನಮಸ್ಕಾರ ಈ ಎಲ್ಲ ವಿಚಾರವನ್ನು ಮನವರಿಕೆ ಮಾಡಿಕೊಂಡು ನಿಮ್ಮ ಸಹಕಾರ ಇರಲಿ ಸಮಾಧಾನವಾಗಿ ಎಲ್ಲ ನಮ್ಮ ಸೇವೆಗೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ನಿಮ್ಮ ಪ್ರೀತಿಯ ತೆಲುರಾಯಸ್ವಾಮಿ ಕೃಷಿ ಸೂಚನೆ ನಮಸ್ಕಾರ